ಹಾ ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಆ, ಉಪವಾಸದ ಬಗ್ಗೆ ಮತ್ತು ಅದರ ಬೆನಿಫಿಟ್ಸ್ ಬಗ್ಗೆ ನಾನು ಟೆನ್ ಕ್ವಶನ್ಸ್ ಇದೆ ಗುರುಗಳೇ.
ಹಾಂ ಹಾಂ,
ಆ, ನಿಮಗಾಗಿ ಅದು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ, ಅದ್ರ ಬಗ್ಗೆ ನಿಮ್ಮಿಂದ ಉತ್ತರಗಳು ಬೇಕಂತ.
ಖಂಡಿತ ಕೇಳಿ.
ಒಂದನೇ ಕ್ವಶನ್ ಗುರುಗಳೇ, ಎಲ್ಲರೂ ತಿಳಿದ ಹಾಗೆ ಉಪವಾಸದಲ್ಲಿ ಬೇರೆ ಬೇರೆ ಥರ ವಿಧಗಳಿದೆ. ಅದ್ರಗೋಸ್ಕರ ಜನರಿಗೆ ಕ್ಲಾರಿಟಿ ಬರೋಗೋಸ್ಕರ ಉಪವಾಸ ಅಂದ್ರೆ ಏನು ಮತ್ತು ಅದನ್ನ ಹೇಗೆ ಮಾಡ್ಬೇಕು ಗುರುಗಳೇ?
ಸಾಮಾನ್ಯ ಅರ್ಥದಲ್ಲಿ ಉಪವಾಸ ಅಂತಂದರೆ, ಉಪ ಅಂದರೆ ಸಮೀಪ, ವಾಸ ಅಂದರೆ ಇರೋದು. ಹಾಗಾದ್ರೆ ಯಾರ ಸಮೀಪ ಅಂತ ಪ್ರಶ್ನೆ ಬರ್ತದಲ್ಲ, ಯಾರ ಸಮೀಪ?
ಹಾಂ
ದೇವ್ರ ಸಮೀಪ ಅಂತ ಹೇಳ್ಬಿಡ್ತಾರೆ ಸುಲಭವಾಗಿ.
ಹಾಂ
ಆದ್ರೆ ನಿಜವಾಗಿ ವಿಚಾರ ಮಾಡಿ ನೋಡೋಣ, ಶಿವರಾತ್ರಿ ದಿವಸ, ಏಕಾದಶಿ ದಿವಸ ಅಥವಾ ಸಂಕಷ್ಟಿ ದಿವಸ ಉಪವಾಸ ಮಾಡ್ತಾರಲ್ಲ, ಅವ್ರು ದೇವ್ರ ಹತ್ರ ಇರ್ತಾರ ಅಂತ ವಿಚಾರ ಮಾಡಿದ್ರೆ ದೇವ್ರಿಗಿಂತ ಹೆಚ್ಚಾಗಿ ಅಡುಗೆ ಮನೆ ಕಡೆ ಕಡೆನೇ ಇರ್ತಾರೆ ಅವ್ರು.
ಹಾಂ
ಅಂದರೆ ಅಡುಗೆ ಮನೆಗೆ ಹತ್ರ ಇರ್ತಾರೆ, ಯಾವಾಗ ಊಟ ಮಾಡ್ಯಾವು, ಯಾವಾಗ ಅಥವಾ ಟೈಮ್ ನೋಡ್ತಿರ್ತಾರೆ.
ಹಾಂ
ಆದ್ದರಿಂದ ನಾನು ಅರ್ಥ ಮಾಡೋದೇನೆಂದರೆ, ಉಪವಾಸ ಅಂತಂದರೆ ದೇವ್ರ ಹತ್ರ ಇರೋದು ಸರಿ.
ಹಾಂ
ದೇವ್ರ ಹತ್ರ ಇರೋದು ಅಂದರೆ ಊಟ ಬಿಡೋದು ಅಂತ ಅರ್ಥ ಅಲ್ಲ, ಅದು ಒಂದು ಅರ್ಥ ಇರ್ಬೋದು. ಅದಕ್ಕಿಂತ ಹೆಚ್ಚಾಗಿ ನಮಗೆ ನಾವೇ ಹತ್ರ ಇರೋದು, ಆತ್ಮಕ್ಕೆ ಹತ್ರ ಇರೋದು.
ಹಾಂ ಹಾಂ
ಅಂದರೆ ಈ ನಮ್ಮ ಸೃಷ್ಟಿ, ನಮ್ಮ ದೇಹ ಆಗಿದೆಯಲ್ಲ, ಐದು ತತ್ವಗಳಿಂದ, ಜೊತೆಗೆ ಆತ್ಮ ಆರು ತತ್ವಗಳಿಂದ ಆಗಿದೆ. ಐದು ತತ್ವಗಳು ಯಾವುದಂದ್ರೆ ಗೊತ್ತಿದೆ ನಿಮಗೆಲ್ಲ: ಪೃಥ್ವಿ, ಭೂಮಿ, ನೀರು, ಅಗ್ನಿ, ವಾಯು ಅಂದರೆ ಗಾಳಿ, ಆಕಾಶ.
ಹಾಂ
ಆಕಾಶದ ಆಕಾಶಕ್ಕಿಂತ ಸೂಕ್ಷ್ಮವಾದದ್ದು ಆತ್ಮ.
ಹ್ಞೂ
ಈಗ ನಾವು ಊಟ ಬಿಡೋದು ಅಂತಂದರೆ ಆಕಾಶ ತತ್ವ ಒದಗಿಸ್ದಂಗೆ ಶರೀರಕ್ಕೆ, ಅರ್ಥ ಆಯ್ತಲ್ವಾ?
ಹಾಂ ಹಾಂ
ಈಗ ನಾವು ಆಹಾರ ಕೊಡ್ತೀವಿ, ಅದು ಪೃಥ್ವಿ ತತ್ವ.
ಹಾಂ
ಕುಡಿತೀವಿ, ನೀರು ಕುಡಿತೀವಿ, ಮಜ್ಜಿಗೆ ಕುಡಿತೀವಿ, ಎಳ್ನೀರು ಕುಡಿತೀವಿ, ಇದೆಲ್ಲ ಜಲತತ್ವ. ಆಮೇಲೆ ಬಿಸಿಲು ಕಾಯಿಸ್ತೀವಿ, ಬೆಂಕಿ ಕಾಯಿಸ್ತೀವಿ, ಬೆಚ್ಚಗೆ ಬಟ್ಟೆ ಹಾಕೊಂಡು ಮಲ್ಕೊತೀವಿ, ಹೊದ್ಕೊಂಡು ಮಲ್ಕೊತೀವಿ, ಇದೆಲ್ಲ ಅಗ್ನಿ ತತ್ವ. ನಾವು ಉಸಿರಾಟ ಮಾಡ್ತೀವಿ, ವಾಯು ತತ್ವ. ಹಾಗಾದ್ರೆ ಆಕಾಶ ತತ್ವ ಹೆಂಗೆ ಶರೀರಕ್ಕೆ ಕೊಡೋದು ಅಂದರೆ ಊಟ ಬಿಡೋದು.
ಹಾಂ
ಬಾಕಿವೆಲ್ಲ ಚೆನ್ನಾಗಿ ತಗೊಂಡು ಊಟ ಮಾತ್ರ ಡ್ರಾಪ್ ಮಾಡಿದ್ರೆ, ಊಟ ಬಿಟ್ಟರೆ ಅದಕ್ಕೆ ಉಪವಾಸ ಅಂತ ಕರೀತಾರೆ. ಯಾಕೆಂದರೆ ಊಟ ಪೃಥ್ವಿ ತತ್ವಕ್ಕೆ ಆಗತ್ತೆ.
ಹಾಂ
ಈ ನಾವು ರೊಟ್ಟಿ ತಿನ್ನಲಿ, ಚಪಾತಿ ತಿನ್ನಲಿ, ಅನ್ನ ಉಣ್ಲಿ, ಇದೆಲ್ಲ ಪೃಥ್ವಿ ತತ್ವ.
ಹ್ಮ್
ಪೃಥ್ವಿಯ ಗುಣ ಏನಪ್ಪ ಅಂದರೆ ಕೆಳಮುಖವಾಗಿ ಹೋಗೋದು, ಭಾರ ಇರೋದು ಕೆಳಗೆ ತಾನೇ ಬರುತ್ತೆ.
ಬ
ಅದೇ ಅಗ್ನಿ ತತ್ವ ಮೂರ್ಧ್ವಮುಖವಾಗಿ ಹೋಗುತ್ತೆ. ಈ ಕಿಡಿಗಳಿದಾವಲ್ಲ, ಕಿಡಿ ಕೆಳಗಡೆ ಬರಲ್ಲ, ಕಿಡಿ ಹೆಂಗೆ ಹೋಗುತ್ತೆ?
ಹಾಂ
ಮೇಲ್ಗಡೆ ಹೋಗುತ್ತೆ. ಹಾಗೆ ನಾವು ಊಟ ಬಿಟ್ಟಾಗ, ನೀರು ಬಿಟ್ಟಾಗ ಮೇಲ್ಗಡೆ ಹೋಗ್ಲಿ ಅನ್ನೋದು ನಮ್ಮ ಹಿರಿಯರ ಚಿಂತನೆ ಇದೆ. ಇದೊಂದು ಶಾಸ್ತ್ರೀಯವಾದ್ದಾದರೆ, ಸಾಮಾನ್ಯ ಜ್ಞಾನ ಏನಪ್ಪ ಅಂದರೆ ಆಯುರ್ವೇದ ಘೋಷಣೆ ಮಾಡುತ್ತೆ, ಲಂಘನಂ ಪರಮೌಷಧಂ.
ಹಾಂ
ಆ ಔಷ ಉಪವಾಸ ಅನ್ನುವಂಥದ್ದು, ಲಂಘನ ಅಂದರೆ ಉಪವಾಸ,
ಹಾಂ
ಶ್ರೇಷ್ಠವಾದ ಔಷಧಿ ಅಂತ ಹೇಳುತ್ತೆ.
ಹಾಂ
ಅದಕ್ಕೆ ಊಟ ಮಾಡೋರು ಅಂದರೆ ಉಪವಾಸ ಮಾಡೋದು ಅಂತಂದರೆ ಬಳಲಿಕೆ ಅಲ್ಲ, ಅದು ಆಯಾಸ ಪಟ್ಕೊಳ್ಳೋದು, ಹಸಿವಿಂದ ಒದ್ದಾಡೋದಲ್ಲ.
ಹಾಂ ಹಾಂ
ಒಪ್ಪು ಪೃಥ್ವಿ ತತ್ವವನ್ನು ಬಿಟ್ಟು ಜಲತತ್ವ ಆದಂತಹ ನೀರು, ಮಜ್ಜಿಗೆ, ಹಣ್ಣಿನ ರಸ ಇದನ್ನು ಯಥೇಚ್ಛವಾಗಿ ತಗೊಂಡು ನಮ್ಮ ಕಾಯಿಲೆ ಹುಷಾರಾಗಲಿಕ್ಕೆ ಭಾಳ ಅನುಕೂಲ ಆಗುತ್ತೆ ಇದು.
ಹ್ಞೂ
ಇದಕ್ಕೆ ನಾವು ಉಪವಾಸ ಅಂತ ಕರಿಬೋದು.
ಹಾಂ
ಉಪವಾಸ ಅಂದರೆ ಅಲ್ಲಿ ಉಪವಾಸದಲ್ಲಿ ಮುಖ್ಯವಾಗಿ ಆರೋಗ್ಯ ಇದೆ, ಆರೋಗ್ಯ ಕಾಪಾಡ್ಕೊಳ್ಳೋದು.
ಹಾಂ
ಎರಡನೇ ಆಧ್ಯಾತ್ಮಿಕ ಸಾಧನೆ ಇದೆ. ಇದಕ್ಕೆ ನಾವು ಉಪವಾಸ ಅಂತ ಕರೆದು ನಮ್ಮ ಹಿರಿಯರು ವಾರಕ್ಕೊಂದು ದಿವಸ ಕನಿಷ್ಠ ಪಕ್ಷ ವಾರಕ್ಕೊಂದು ದಿವಸ ಉಪವಾಸ ಮಾಡ್ರಿ ಅನ್ನತಕ್ಕಂಥ ನಿಯಮವನ್ನು ಇಟ್ಟಿದ್ರು ಮೊದಲು.
ಹಾಂ ಹಾಂ
ಗೊತ್ತಿರ್ಬೇಕು ನಿಮಗೆಲ್ಲ ಅದು.
ಹೌದು ಗುರು.
ಹ್ಞೂ
ಇನ್ನೊಂದು ಗುರುಗಳೇ, ನೀವು ಇವಾಗ ಉಪವಾಸ ಯಾರ್ಯಾರು ಮಾಡ್ಬೋದು ಗುರುಗಳೇ? ಅದಕ್ಕೆ ಏನಾದರೂ ಏಜ್ ಲಿಮಿಟ್ ಇದೆಯಾ ಅಥವಾ ಇವಾಗ ಹೋಗೋದು?
ಇಲ್ಲ, ಏಜ್ ಲಿಮಿಟ್ ಇಲ್ಲ ಅದಕ್ಕೆ. ಯಾರಿಗೆ ಆಸಕ್ತಿ ಇದೆಯೋ, ಯಾರಿಗೆ ಅನಾರೋಗ್ಯ ಇದೆಯೋ, ಬರೀ ಅನಾರೋಗ್ಯ ಇದ್ದ ಕ್ಷಣಕ್ಕೆ ಉಪವಾಸ ಮಾಡೋಕ್ಕಾಗಲ್ಲ ಅಲ್ವಾ?
ಹಾಂ ಹಾಂ
ಅನಾರೋಗ್ಯ ಇದ್ರೆ ಇಂಜೆಕ್ಷನ್ ಕೊಡ್ಬೋದು, ಅವನಿಗೆ ಇಷ್ಟ ಇರಲಿ ಬಿಡಲಿ, ಸಲೈನ್ ಏರಿಸ್ಬೋದು, ಮಾತ್ರೆಗಳನ್ನು ನುಂಗಿಸ್ಬೋದು.
ಹೌದು. ಹ್ಞೂ
ಯಾಕೆ ಅವಾಗ ಊಟ ಕೊಡ್ತಿರ್ತೀವಿ ಮಾತ್ರೆ ನುಂಗುವಾಗ. ಆದರೆ ಈ ಊಟನೇ ಬಿಟ್ಟು ನಾನು ಇರ್ತೀನಿ ಅನ್ನಾಗ ಅವನಿಗೆ ಮೊದಲು ಮನಸ್ಸಿರ್ಬೇಕಾಗತ್ತೆ.
ಹಾಂ
ಈ ಗುಳಿಗೆಗಳ ಸೈಡ್ ಎಫೆಕ್ಟ್ ಮತ್ತು ಅಡ್ವರ್ಸ್ ಎಫೆಕ್ಟ್ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ನಾಲೆಡ್ಜ್ ಇರಬೇಕಾಗತ್ತೆ ಅವನಿಗೆ.
ಹಾಂ
ಆವಾಗ ಅವನು ಉಪವಾಸಕ್ಕೆ ಮನಸ್ಸು ಮಾಡ್ತಾನೆ.
ಹಾಂ
ಆದ್ದರಿಂದ ಉಪವಾಸ ಅನ್ನುವಂಥದ್ದು ಎಲ್ರಿಗೂ ಬೇಕು ಮತ್ತು ಸರಳವಾಗಿದೆ ಅದು. ಅದರಲ್ಲೂ ನಾವು ಮಾಡಿಸೋ ಪದ್ಧತಿ ಇದೆಯಲ್ಲ, ತುಂಬ ಸರಳವಾಗಿದೆ. ಯಾಕಂದರೆ ಹೊಟ್ಟೆ ತುಂಬ ಜ್ಯೂಸ್ ಕೊಡ್ತೀವಿ ನಾವು, ಹೊಟ್ಟೆ ತುಂಬ ಮಜ್ಜಿಗೆ ಕೊಡ್ತೀವಿ, ಏನು ಕೊಟ್ಟರು ಹೊಟ್ಟೆ ತುಂಬ ಕೊಡ್ತೀವಿ.
ಹಾಂ ಗುರು. ಹಾಂ
ಆದ್ದರಿಂದ ಆ ಸಂದರ್ಭದಲ್ಲಿ ಹೊಟ್ಟೆಗೆ ಕ್ಲೀನ್ ಮಾಡ್ಕೊಳಕ್ಕೆ ಒಂದು ಅವಕಾಶ ಕೊಟ್ಟಂಗೆ.
ಹಾಂ
ಘನ ಪದಾರ್ಥ ಎಲ್ಲ ಬಿಟ್ಬಿಟ್ರಿ, ತಿಂಡಿ ಬಿಟ್ರಿ, ನಾಷ್ಟ ಬಿಟ್ರಿ, ಬರೀ ನೀರೇ ಕುಡಿದ್ರಿ, ಮಜ್ಜಿಗೆನೇ ಕುಡಿದ್ರಿ, ಆವಾಗ ಅದ್ಭುತವಾದಂತಹ ಪರಿಣಾಮ ಉಂಟಾಗೋದಕ್ಕೆ ಅನುಕೂಲ ಆಗುತ್ತೆ.
ಹಾಂ ಹಾಂ ಆಮೇಲೆ ಇವಾಗ ಉಪವಾಸ ಮಾಡೋಕ್ಕಿಂತ ಮುಂಚೆ ಏನಾದರೂ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈ ಕೈಗೊಳ್ಳಬೇಕು ಗುರುಗಳೇ? ಮ ಇದನ್ನ ಮನೆಯಲ್ಲೂ ಮಾಡ್ಬೋದಾ ಅಥವಾ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಖಂಡಿತ ಮನೇಲಿ ಮಾಡಬೇಕು ಅಂತಲೇ ನಮ್ಮದು ಈ ಉದ್ದೇಶ ಇರೋದು. ಯಾವಾಗಲೂ ಚಿಕಿತ್ಸಾಲಯಕ್ಕೆ ಬರಬೇಕು ಅಂತ ಏನಿಲ್ಲ, ಮೊದಲು ಕಲ್ತ್ಕೊಳ್ಳೋಕೆ ಮಾತ್ರ ಬನ್ನಿ ಅಂತ ಹೇಳ್ತೀವಿ. ಹತ್ತು ದಿವಸ ಬಂದು ಕಲ್ತ್ಕೊಂಡು ಹೋಗಿ, ಆಮೇಲೆ ಹತ್ತು ದಿವಸಕ್ಕೆ ಎಲ್ಲ ಸರಿ ಹೋಗಲ್ಲ, ಅದ್ರ ಮುಂದೆ ಮುಂದುವರಿಸ್ಬೇಕಾಗತ್ತೆ. ಅದಕ್ಕೆ ಚಾರ್ಟ್ ಕೊಡ್ತೀವಿ.
ಹಾಂ
ಆಮೇಲೆ ಉಪವಾಸ ಏನಿರೋ ರಹಸ್ಯ ಅಂತೇಳಿ ಪುಸ್ತಕನೇ ಬರೆದಿಟ್ಟಿದ್ದೀನಿ. ಅದನ್ನೆಲ್ಲ ಓದ್ಕೊಂಡು ಮನೇಲೇ ಆಚರಿಸ್ತಕ್ಕ ಆಚರ ಆಚರಣೆ ಮಾಡಬೇಕು ಅಂತಕ್ಕಂಥದ್ದೇ ನಮ್ಮ ಅಭಿಪ್ರಾಯ.
ಹಾಂ ಇನ್ನೊಂದು ಗುರುಗಳೇ, ಇವಾಗ ಇಂಡಿಯಾದಲ್ಲಿ ಒನ್ ಫಾರ್ಟಿ ಕ್ರೋರ್ ಜನಸಂಖ್ಯೆ ಇದೆ. ಜಾಸ್ತಿ ಜನ ಇವಾಗ ಊಟ ಮಾಡಿಬಿಟ್ಟು ಡಯಾಬಿಟೀಸ್ ಆಗಿರ್ಬೋದು, ಆ, ಆಮೇಲೆ ಬಿ ಪಿ ಆಗಿರ್ಬೋದು, ಈ ರೀತಿ ಕಾಯಿಲೆಗಳೆಲ್ಲ ಜಾಸ್ತಿ ಆಗ್ತಾ ಇದೆ. ಅದರಿಂದ ನಿಮ್ಮ ಅಭಿಪ್ರಾಯ ಏನು ಗುರುಗಳೇ? ಏನು ಇಂಡಿಯಾಕ್ಕೆ ಏನು ನಿಮ್ಮ ಒಂದು ಸಂದೇಶ ಏನು ಕೊಡಕ್ಕೆ ಇಷ್ಟಪಡ್ತೀರಾ ಅಂತ? ಯಾಕಂದ್ರೆ ಮನೆಯಲ್ಲಿ ಎಲ್ಲರೂ ಹುಷಾರಾಗಿದ್ರೆ ಒಂದು ಕುಟುಂಬನೂ ಚೆನ್ನಾಗಿರುತ್ತೆ. ಒಂದು ನಾವು ಭಾರತ ದೇಶವನ್ನು ತಗೊಂಡ್ರೆ ಒಂದೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇದೆ. ಇವಾಗ ನೋಡಕ್ ಹೋದ್ರೆ ಕ್ಯಾನ್ಸರು, ಆಮೇಲೆ ಡಯಾಬಿಟೀಸ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಇದೆಲ್ಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ನಿಮ್ದು ಒಂದು ಸಂದೇಶ ಏನು ಆ್ಯಕ್ಚುಲಿ ಒನ್ ಫಾರ್ಟಿ ಕ್ರೋರ್ ಜನಸಂಖ್ಯೆಗೆ? ಇದನ್ನ ಹೆಂಗೆ ಒಳ್ಳೆಯ ಆರೋಗ್ಯ ದೇಶ ಅಂತ ಹೆಂಗ್ ತೊಗೊಂಡು ಹೋಗ್ಬೇಕು ಇವಾಗ ನೀವು?
ಅದಕ್ಕೆ ಪ್ರತಿಯೊಬ್ಬರು ಸಂಕಲ್ಪ ಮಾಡಬೇಕು.
ಹಾಂ
ಮತ್ತು ನಮ್ಮ ಪ್ರಿಫರೆನ್ಸಸ್ ಅಂತ ಏನಿದಾವಲ್ಲ, ಆದ್ಯತೆಗಳು ಬದಲಾಗಬೇಕು.
ಹಾಂ
ಈಗ ನಮ್ಮಲ್ಲಿ ಏನು ಮೆಂಟಾಲಿಟಿ ಬೆಳೆದಿದೆ ಭಾರತೀಯರಲ್ಲಿ ಅಂತಂದರೆ, ಬಡವ ಇರಲಿ ಶ್ರೀಮಂತ ಇರಲಿ ಮದುವೆಗೆ ಬಂಗಾರ ತಗೊಳ್ಳೇಬೇಕು ಅಂತಿದೆ.
ಹಾಂ
ಒಂದು ಗುಂಜಿನಾದ್ರೂ ಬಂಗಾರ ಬೇಕು ಅಂತ ಇದೆ.
ಹಾಂ
ಮದುವೆಗೆ ಅದಕ್ಕೂ ಸಂಬಂಧವೇ ಇಲ್ಲ. ಹಂಗೆ ನೋಡ್ತಾ ಹೋದ್ರೆ ಮದುವೆಗೆ ಬೇಕಾಗಿರೋದು ಇಬ್ಬರು ಒಪ್ಪಿಗೆ, ಪ್ರೀತಿ.
ಹಾಂ
ಎಲ್ಲದಕ್ಕಿಂತ ದೊಡ್ಡದು ಪ್ರೀತಿ ಬೇಕಾಗಿದೆ. ಆದರೆ ನಮ್ಮ ಜನ ಆದ್ಯತೆ ಯಾವುದಕ್ಕೆ ಕೊಟ್ಟಿದ್ದಾರೆ ಅಂದರೆ ಬಂಗಾರ ಮೊದಲನೇ ಆದ್ಯತೆ, ಎರಡನೇ ಆದ್ಯತೆ ಬಟ್ಟೆ. ಆಮೇಲೆ ಚಿಕ್ಕವರು ಇದ್ದಾಗ ಶಾಲೆ ಕಲಿಸ್ಬೇಕು, ಕೆಲಸ ನೌಕರಿಗೆ ಹಿಡ ಹಿಡಿಸ್ಬೇಕು, ಹೊಟ್ಟೆಪಾಡಿನ ಉದ್ಯೋಗ ಮಾಡಬೇಕು, ಇದು ಆದ್ಯತೆ ಆಗಿದೆ. ಆದರೆ ಎಲ್ಲ ತಾಯಿ ತಂದೆಗಳಿಗೂ ಗೊತ್ತಿರಲಿ, ನೀವೇನೇ ಹೊಟ್ಟೆಪಾಡಿನ ಉದ್ಯೋಗ ಮಾಡಿ ಕೊಟ್ಟರು ಹಚ್ಚಿಕೊಟ್ರು ಕೂಡ ಅವನ ಆರೋಗ್ಯನೇ ಚೆನ್ನಾಗಿಲ್ಲದೆ ಹೋದ್ರೆ ಏನು ಮಾಡ್ತೀರಾ ನೀವು?
ಹಾಂ
ಆದ್ದರಿಂದ ನಮ್ಮೆಲ್ಲರ ಆದ್ಯತೆ, ಪ್ರಿಫರೆನ್ಸ್ ಏನಾಗಬೇಕು? ಆರೋಗ್ಯನೇ ಆಗಬೇಕು. ಆರೋಗ್ಯ ಫಸ್ಟ್, ಆರೋಗ್ಯವೇ ಲಾಸ್ಟ್. ಆವಾಗ ಮನುಷ್ಯನ ಎಲ್ಲ ಏನು ಆ್ಯಟಿಟ್ಯೂಡ್ಸ್ ಚೇಂಜ್ ಆಗುತ್ತೆ, way of thinking ಚೇ ವೇ ಆಫ್ ಥಿಂಕ್ ಚೇಂಜ್ ಆಗುತ್ತೆ.
ಹಾಂ ಹಾಂ
ಅವನ ಏನು ನಡೆನುಡಿ ಕ್ಯಾರೆಕ್ಟರ್ನಲ್ಲಿ ಬದಲಾಯಿ ಬದಲಾವಣೆ ತಂದೆ ತಂದ್ಕೊಳ್ತಾನೆ.
ಹಾಂ
ಆದ್ದರಿಂದ ಆರೋಗ್ಯ ಬೇಕು ಅಂದರೆ, ಆನಂದವಾಗಿ ಬದುಕಬೇಕಂದ್ರೆ ಆದ್ಯತೆಗಳು ಬದಲಾವಣೆ ಆಗಬೇಕು. ಸ್ವಾತಂತ್ರ್ಯ ಹೋರಾಟದ ಕಾಲಕ್ಕೆ ನಮ್ಮ ಹಿರಿಯರ ಆದ್ಯತೆ ಏನಿತ್ತಪ್ಪ ಅಂದರೆ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡೋದೇ ಮೊದಲನೇ ಆದ್ಯತೆ.
ಹಾಂ
ಸ್ವತಂತ್ರ ಆಗ್ಬೇಕು ನಾವು ಅನ್ನೋದೇ ಮೊದಲನೇ ಆದ್ಯತೆ.
ಹ್ಮ್.
ಅದಕ್ಕೆ ಮನೆ ಬಿಟ್ಟರು, ಊರು ಬಿಟ್ಟರು, ಕುಟುಂಬನ ಬಿಟ್ಟರು, ಜೈಲಲ್ಲಿ ಕಾಲ ಕಳೆದ್ರು, ಎಷ್ಟೋ ಜನ ಗಲ್ಲಿಗೆ ಏರಿದ್ರು. ಇವರೆಲ್ಲರ ಗುರಿ ಏನಿತ್ತು? ಒಂದೇ, ಸ್ವಾತಂತ್ರ್ಯ. ಈಗ ನಾವು ದೇಶಭಕ್ತಿಯನ್ನು ಇನ್ನೂ ಹೆಚ್ಚು ಮಾಡ್ಕೊಳ್ಬೇಕು. ಇಷ್ಟು ಲಕ್ಷ ಕೋಟಿ ಜನ ತ್ಯಾಗ ಮಾಡಿ ತಮ್ಮ ಜೀವನವನ್ನೇ ಬಲಿದಾನ ಕೊಟ್ಕೊಂಡಂತಹ ಅವ್ರಿಗೆ ನಾವು ಕೊಡ್ತಕ್ಕಂಥ ಗೌರವ ಏನು, ಸಲ್ಲಿಸ್ತಕ್ಕಂಥ ಕಾಣಿಕೆ ಏನು ಅವರಿಗೆ? ಏ ಅವ್ರಿಗೇನು ಬೇಕಾಗಿಲ್ಲ, ಅವರೆಲ್ಲ ಹೋಗ್ಬಿಟ್ಟಿದೆ, ಅವರು ತೀರ್ಕೊಂಡು ಹೋಗಿದ್ದಾರೆ, ಏನಾಗಿದಾರೋ ಗೊತ್ತಿಲ್ಲ. ಆದರೆ ಇವತ್ತು ನಾವು ಅವ್ರಿಗೆಲ್ಲ ಗೌರವ ಸಲ್ಲಿಸ್ಬೇಕಂದ್ರೆ ನಾವು ಆರೋಗ್ಯವಾಗಿರಬೇಕು. ದೇಶನೇ ಮೊದಲು, ನೇಷನ್ is first ಅಂತ ಸಾಧನೆ ಮಾಡೋಕ್ಕೆ ಹೊರಡಬೇಕು.
ಹಾಂ.
ಸಾಧನೆ ಮಾಡೋಕ್ಕೆ ಹೊರಟಾಗ ಆಲಸ್ಯ ಹೊರಟೋಗುತ್ತೆ. ಆಲಸ್ಯ ಹೋದರೆ ಅನಾರೋಗ್ಯ ತನ್ನಿಂದ ತಾನೇ ಹೋಗುತ್ತೆ.
ಹಾಂ.
ಆಲಸ್ಯದಿಂದನೇ ಹೆಚ್ಚು ಅನಾರೋಗ್ಯ ಆಗೋದು, ಗೊತ್ತಾಯ್ತಲ್ವಾ?
ಹ್ಮ್.
ಆಮೇಲೆ ಎಲ್ಲರೂ ದುಡಿದ್ರೆ ಕೆಲವ್ರ ಮೇಲೆ ಹೊರೆ ಬೀಳಲ್ಲ. ಪ್ರತಿಯೊಬ್ಬರು ದುಡಿಬೇಕು, ತಾಯಂದ್ರು ಕೂಡ ದುಡಿಬೇಕು. ನಮ್ಮಲ್ಲಿ ತಾಯಂದ್ರನ್ನ ಭಾಳ ಜನ ದುಡಿಮೆ ಕಳಿಸಲ್ಲ. ಅವ್ರಿಗೆ ಏನು ಸಾಧ್ಯತೆ ಇದೆಯೋ, ಮನೇಲಿ ಏನು ಸಾಧ್ಯತೆ ಇದೆಯೋ ಅದನ್ನಾದ್ರೂ ಕೆಲಸ ಮಾಡಬೇಕು. ಅಂದರೆ ದುಡಿಮೆ ಮಾಡಬೇಕು, ದುಡಿಮೆನಲ್ಲೇ ಆನಂದ ಇರ್ತಕ್ಕಂಥದ್ದು. ಹೀಗೆ ನಮ್ಮ ದೇಶದ ಪ್ರಗತಿ ಆಗಬೇಕಂದ್ರೆ ನಮ್ಮ ಆದ್ಯತೆಗಳನ್ನು ನಾವು ಚೇಂಜ್ ಮಾಡೋಕೆ ಕಲಿಬೇಕು.
ಹಾಂ. ಅಲ್ಲಿ ಇನ್ನೊಂದು ಗುರುಗಳೇ, ಇವಾಗ ಟ್ವೆಂಟಿ ಒನ್ ಡೇಸ್ ನಾವು ಇಲ್ಲಿ ಬಂದು ಉಪವಾಸ ಮಾಡಿದ್ರೆ ಇವಾಗ ಕೆಲವೊಂದು ಜನಕ್ಕೆ ಶುಗರ್ ಇರುತ್ತೆ, ಆಮೇಲೆ ಬಿ ಪಿ ಇರುತ್ತೆ, ಇದೆಲ್ಲ ಇಂಥ ದೊಡ್ಡ ಕಾಯಿಲೆಗಳು ಉಪವಾಸದಿಂದ ಕಡಿಮೆ ಆಗುತ್ತಾ ಗುರುಗಳೇ?
ಖಂಡಿತ ಕಡಿಮೆ ಆಗುತ್ತೆ. ಎಷ್ಟೋ ಜನ ಇನ್ಸುಲಿನ್ ತಗೊಂಡು ತಗೊಳ್ತಿದ್ದವರು ಕೂಡ ಅದನ್ನು ಬಿಟ್ಟು ಬದುಕಿದ್ದಾರೆ. ಆದರೆ ನಾವು ಎಲ್ಲಿ ಸಕ್ಸಸ್ ಆಗಿಲ್ಲ ಅಂತಂದರೆ ಟೈಪ್ ಒನ್ ಡಯಾಬಿಟೀಸ್ ಮಕ್ಕಳಲ್ಲಿ ಏನು ಬರ್ತಾ ಇದೆ ಈಗ, ಮಗು, ಸಣ್ಣ ಮಗುಗೂ ಕೂಡ ಶುಗರ್ ಬರ್ತಾ ಇದೆ. ಇಂಥ ವಿಷಯದಲ್ಲಿ ನಾವು ಯಶಸ್ವಿ ಆಗಕ್ಕೆ ಸಾಧ್ಯ ಆಗಿಲ್ಲ. ಅದು ಬಿಟ್ಟರೆ ಆಮೇಲೆ ಡಯಾಲಿಸಿಸ್ ಪೇಷಂಟ್, ಅಂಡರ್ ಡಯಾಲಿಸಿಸ್ ಇರ್ತಾರೆ, ಅವ್ರಿಗೇನು ಮಾಡೋಕ್ಕೆ ಬರ್ತಾ ಇಲ್ಲ, ನಮಗೆ ಸಾಧ್ಯ ಆಗ್ತಾ ಇಲ್ಲ. ಅದು ತುಂಬ ಲೀವರ್ ಫೇಲರ್ ಫೇಲ್ಯೂರ್ ಆಗಿ ಹೊಟ್ಟೆಯಲ್ಲಿ ನೀರು ತುಂಬ್ತಾ ಇರುತ್ತೆ, ಅವ್ರಿಗೇನು ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ಬಾಕಿಯಂತೆ ಯಾವುದಕ್ಕೂ ಮೊದಲು ನಮ್ಮನ್ನು ಕನ್ಸಲ್ಟ್ ಮಾಡಿ ಅಂತೀವಿ ನಾವು.
ಹಾಂ.
ಆಪ್ರೇಷನ್ಗೆ ಹೋಗಬೇಡಿ, ಸಿಕ್ಕಾಪಟ್ಟೆ ಮೆಡಿಸನ್ ತೊಗೊಳ್ಬೇಡಿ, ಆಮೇಲಿಂದ ಕೀಮೋ ರೇಡಿಯೇಷನ್ ತೊಗೊಂಡು ಒದ್ದಾಡಬೇಡಿ, ಮೊದಲು ಇದನ್ನು ಮಾಡಿ, ಇದರಲ್ಲೇ ಗುಣ ಆಗುತ್ತೆ. ಬಯಾಪ್ಸಿ ಕೂಡ ಕ್ಯಾನ್ಸರ್ನವ್ರಿಗೆ ನಾನು ಹೇಳೋದು, ನಿಮಗೆ ಕ್ಯಾನ್ಸರ್ ಅಂತ ಸಸ್ಪೆಕ್ಟ್ ಆಯ್ತಂದರೆ, ಯಾವುದೇ ಗಡ್ಡೆ ಎಲ್ಲೇ ಗಡ್ಡೆ ಕಾಣಿಸ್ಕೊಳ್ತಾ ಇದೆ ಅಂದರೆ ಅದು ನೋವು ಇರಲಿ ಬಿಡಲಿ, ಮೊದಲು ಬಂದು ನಮ್ಮನ್ನು ಕನ್ಸಲ್ಟ್ ಮಾಡಿ. ಆಮೇಲೆ ನಿಮ್ಮ ಡಾಕ್ಟರ್ ಹತ್ರ ನೀವು ಯಾವ ಬೇಕಾದ್ರೂ ಹೋಗ್ಬೋದು.
ಹಾಂ.
ಇಲ್ಲಿ ಹುಷಾರಾಗದೆ ಹೋದರೆ ನೀವು ಆಪ್ರೇಷನ್ಗೆ ಮನಸ್ಸು ಮಾಡಿದ್ರೆ ಯಾವಾಗ ಬೇಕಾದ್ರೂ ಮಾಡಿಸ್ಕೋಬೋದು. ಆದರೆ ಆಪ್ರೇಷನ್ ಆದಮೇಲೆ ನಾವು ಚಿಕಿತ್ಸೆ ಕೊಟ್ಟರು ಪ್ರಯೋಜನ ಆಗಲ್ಲ.
ಹಾಂ.
ಇದನ್ನು ನಾವು ಎಲ್ಲರೂ ಸರಿಯಾಗಿ ತಿಳ್ಕೋಬೇಕು.
ಹಾಂ.